ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂತೀನಿ. Welcome back to my YouTube channel Adarsh Gouda Patil. ಇವಾಗ ಜಸ್ಟ್ ಎದ್ದೀನಿ. ಇವತ್ತು ವ್ಲಾಗ್ ಮಾಡೋಕೆ ರೀಸನ್ ಏನಪ್ಪ ಅಂತಂದ್ರೆ, ನನ್ನ ಮೊದಲನೇ ಸಿನಿಮಾದ ಡಬ್ಬಿಂಗ್ ಅದ. ಅಂದ್ರೆ ಅವಾಗ ಮಾಡಿದ್ವಿ, ಒಂದು ವರ್ಷದಿಂದ ಸಿನಿಮಾ ಮಾಡಿದ್ದ, ಒಂದು ಫ್ಯೂಚರ್ ಮೂವಿ, ಒಂದು ಚಿಕ್ಕ ರೋಲ್ ಮಾಡಿದ್ದ. ಆದ್ರೆ ಇವತ್ತು ಡಬ್ಬಿಂಗ್ ಅದ. ಹೋಗಮ್ಮಿ, ಡಬ್ಬಿಂಗ್ ಹೆಂಗಿರ್ತದ ಏನಿರ್ತದಂತೆಲ್ಲ ತೋರಿಸ್ತೀನಿ, ಬರ್ರಿ. ಹಾಂ, ವಾಹ್ ಗೈಸ್, ಇವಾಗೆಲ್ಲ ಫ್ರೆಶ್ ಆದ, ಬ್ರಷ್ ಗಿಶ್ ಮಾಡ್ಕೊಂಡಿನಿ. ಕಾಫಿ ಕೂಡ ಬರ್ರಿ, ಕಾಫಿ ಮಾಡ್ಕೋಬೇಕು. ಬಾಬಮ್ ಬಾಬಮ್ ಚಿಟಿನ್ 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 ಚಿಟಿನ್. ಹೌದು. ಹಾಂ, ಬರ್ರಿ ಬರ್ರಿ ಬರ್ರಿ, ಜಿಂಗಾಲಕ ಲಕ ಲಕ, ಬರ್ರಿ ಬರ್ರಿ. ಮೋರ್ ದೆನ್ ಒಂದು ವೀಕ್ ಆಯಿತು ಇದು ಹಾಲು ತಂದೆ ನಾನು. ನಾನು ಒಬ್ಬನೇ ಕುಡಿತೀನಲ್ಲ, ಮನ್ಯಾಗ ಯಾರು ಕುಡಿಯಲ್ಲ. ಅದಕ್ಕೊಂದು ದೊಡ್ಡ ಪ್ಯಾಕೆಟ್ ತಂದಿದ್ನ. ಅವತ್ತು ರಾತ್ರಿ ಸಣ್ಣ ತರಕ್ಕೆ ಹೋಗಿದ್ದೆ, ಇಲ್ಲಾಂದ್ರೆ ದೊಡ್ಡ ಪ್ಯಾಕೆಟ್ ತೊಗೊಂಡು ಬಂದೆ. ಹಾಂ, ಅವು ಅಷ್ಟೇ ಕುಂತಾವ ಹಾಲು, ಯಾರೂ ಕುಡೋದಿಲ್ಲ. ಇರಲಿ, ಫ್ರಿಜ್ ಅದಲ್ಲ, ಫ್ರಿಜ್ದಾಗ ಇಟ್ಟು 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 ಕುಡ್ಲಿಕ್ಕತ್ತೀನಿ ನಾನು ಒಬ್ಬನೇ. ಗೈಸ್, ಹಾಲನ್ನು ಕೆಟ್ಟಿಲ್ಲ, ಚಲೋ ಅದಾವ. ಹಾಂ, ಕಾಫಿ ಕಾಫಿ ಮುಂಜಾನೆ ಮುಂಜಾನೆ ಎದ್ದು ಒಂದು ಕಾಫಿ ಇಲ್ಲ ಒಂದು ಚಾ. ಚಾ ಜಾಸ್ತಿ ಕುಡಿತೀನಿ, ಇವಾಗ ಕಾಫಿ ಕುಡ್ಲಿಕ್ಕತ್ತಿದ್ದೆ. ಕಾಫಿ ಇಲ್ಲ ಚಾ ಕುಡ್ಲಿಲ್ಲ ಅಂದ್ರೆ ದಿನಾನೇ ಸ್ಟಾರ್ಟ್ ಆಗಲ್ಲ ನಂದು. ಹೊಲ್ಸು ಅನಿಸ್ಬಿಡ್ತದೆ ಪೂರ. ಫುಲ್ ಅಷ್ಟು ಅಡಿಕ್ಟ್ ಆಗಿಬಿಟ್ಟಿನಿ. ಒಂದೊಂದು ಟೈಮ್ ಅಂತೂ ಕಕ್ಕಸೆ ಬರಲ್ಲ ನನಗೆ, ಕಾಫಿ ಕುಡಿಲಿಲ್ಲ, ಟೀ ಕುಡಿಲಿಲ್ಲ ಅಂದ್ರೆ. ಅದಕ್ಕೆ ಅಭ್ಯಾಸ ಆಗ್ಯದ್ರಿ ಅದು. ಅದೊಂದು ಬ್ಯಾಡ್ ಹ್ಯಾಬಿಟು ಗುಡ್ ಹ್ಯಾಬಿಟು ಅಂತಾರಲ್ಲ ನನಗೆ. ಇರಲಿ, ಯಾವ್ದೋ ಒಂದು ಚಟ ಇರ್ಬೇಕಂತ ಮನುಷ್ಯ. ನಮಗೆ ಕಾಫಿ ಕೂಡ ಚಟ ಅದ ಅಷ್ಟೇ. ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ, ಬನ್ನಿ ಬನ್ನಿ, ಮುಂದೆ ಬನ್ನಿ. ಗೈಸ್, ಒಂದು ಸ್ಟ್ರಾಂಗ್ ಕಾಫಿ ರೆಡಿ ಆಗಿದೆ ಇವಾಗ. ಬರ್ರಿ ಕುಡಿವ. मैं बार का राजा हूँ मैं. ಸ್ವರ್ಗ. मैं बार का राजा. ಗೈಸ್, ಹಿಂಗೆ ಒಂದು ಬುಕ್ ಓದ್ಕೊಂತ ಶಿಸ್ತು ತಣ್ಣ ಗಾಳಿ ಬಿದ್ದಾಗ ಕಾಫಿ ಕೂಡ ಮಜಾನ ಬೇರೆ ಅಂತ ಅನ್ನಿಸ್ತು ನನಗಂತೂ. Next level. ಇದ್ರಕ್ಕಿಂತ ಮತ್ತು ಬಾಲ್ಕನಿ ಇರ್ಬೇಕು ಮನೆಗೆ. ಶಿಸ್ತು ಒಂದು ಕಾಫಿ ಒಂದು ಬುಕ್ ಇಟ್ಕೊಂಡು ಕುಂತ್ರೆ ಮುಗೀತು ನೋಡ್ರಿ, ನೆಕ್ಸ್ಟ್ ಲೆವೆಲ್ ಫೀಲ್ ಅನ್ಸ್ತದ.
ಶಿಸ್ತು ಜಳಕೆಲ್ಲ ಆಯಿತು. ಟೈಮ್ ಆಲ್ರೆಡಿ 10:30 ಆಗ್ಯದ. ಇನ್ನೂ ಟಿಫನ್ ಬೇರೆ ಮಾಡಿಲ್ಲ, ಮಾಡಬೇಕು. ನಾಷ್ಟ ಮಾಡಿ ಹೋಗ್ಬೇಕು. ಭಾಳ ದೂರ ಅದ ರೀ, ಉಳ್ಳಾಳದಾಗ ಅದ ಲೊಕೇಶನ್. ನಮ್ಮ ಮನೇಲಿಂದ ಒಂದು 20 ಕಿಲೋಮೀಟ್ರ್ ತೋರಿಸ್ಲಕತ್ತದ. ಅದಕ್ಕೆ ಅಲ್ಲಿ 12ಕ್ಕೆ ಇರ್ಬೇಕು. 10:30 ಹಂಗೆ, 10:30, 10:45ಕ್ಕೆ ಬಿಟ್ಟಂದ್ರೆ ಆರಾಮ್ 12 ಗಂಟೆವರೆಗೂ ಇರ್ತೀನಿ ಅಂತ ನನ್ನ ಪ್ಲ್ಯಾನ್. ಬರ್ರಿ, ರೆಡಿಯಾಗಿ ಹೋಗಮ್ಮ ಇವಾಗ. ಗೈಸ್, ಬಟ್ಟೆ ಹೆಂಗೆ ಅನ್ಸ್ಲಕತ್ತದ? ಬ್ಯಾಗಿ ಪ್ಯಾಂಟ್ ಹಾಕೊಂಡಿನಿ ಲೈಲಂದು. I hope ಚಲೋ ಅನ್ಸ್ಲಕತ್ತದ ಅನ್ಕೊಂಡಿನಿ. ಹೆಂಗೆ ಅನ್ಸ್ಲಕತ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ, ಇವಾಗ ಶಿಸ್ತು ಕೋಂಬಿಂಗ್ ಗಿಂಬಿಂಗ್ ಮಾಡಿಕೊಂಡು ರೆಡಿಯಾಗಿ ಹೋಗ್ಬಿಡಮ್ಮ. ಮಾಯ್ಶ್ಚರೈಸರ್ ಗೈಸ್, ನಂದು ಮೈ ಭಾಳ ಜಲ್ದಿ ಇದು ಆಗ್ಬಿಡ್ತದೆ, ಡ್ರೈ ಆಗ್ಬಿಡ್ತದೆ. ಅಂದ್ರೆ ಹಿಂಗೆ ಪೂರಾ ಬುರ್ಬುರ್ಸಾಗ್ಬಿಡ್ತದೆ. ಅದಕ್ಕೆ ಮಾಯ್ಶ್ಚರೈಸರ್ ಕಂಪಲ್ಸರಿ ಬೇಕೇ ಬೇಕು ನನಗೆ. I hope ಚಲೋ ಅನ್ಸ್ಲಕತ್ತ ಅನ್ಕೊಂಡಿನಿ. ಗೈಸ್, ಫೈನಲಿ ಮನೆಗೆ ಬಿಡ್ಲಕತ್ತೀನಿ ಇವಾಗ. ಬರ್ರಿ ಹೋಗುವ. 20 ಕಿಲೋಮೀಟ್ರ್ ಅದ, 20 ಕಿಲೋಮೀಟ್ರ್ ಹೋಗ್ಬೇಕು ಇವಾಗ. ನಮ್ಮ ಫ್ರೆಂಡಿಗೆ ಕಾಲ್ ಮಾಡಿದ್ದ, ಅವನು ಹೊಂಟಾನಂತ. ಅವನು ಇಬ್ಬರದು ಒಮ್ಮೆ ಡಬ್ಬಿಂಗ್ ಅದ ಇವತ್ತು. ಇರಲಿ, ಲೊಕೇಶನ್ ಹಾಕೊಂಡು ಎಲ್ಲಾದ್ರೂ ನಾಷ್ಟ ಆದ್ರೆ ನಾಷ್ಟ ಹೊರಗೆ ಮಾಡ್ತೀನಿ. ಹೋಗುವ ಬರ್ರಿ. ನನ್ನ ಅಂಬಾರಿ ಎಲ್ಲಿರುವುದು ಗೈಸ್? ಇದು ನನ್ನ ಅಂಬಾರಿ ಎನ್ಟಾರ್ಕ್. ಟಗನ್ ಟಗನ್ ಟಗನ್. ಗೈಸ್, ಇದು ನಮ್ಮ ಏರಿಯಾದ ಒಂದು ವರ್ಸ್ಟ್ ರೋಡ್ ನೋಡ್ರಿ ಇದು. ಯಪ್ಪ, ರೋಡೇ ಇಲ್ಲ. ಮಳಿ ಬಂದಾಗಂತೂ ಕೆಳಕ್ಕೆ ಹೋಗ್ಬಾರ್ದು, ಪೂರ ಕೆರೆ ಆಗಿರ್ತದೆ ಇಲ್ಲಿ. ಅವನು ರಾಡಿ ರಾಡಿ ಆಗಿ. ಇಲ್ಲೇ ಕಸ ಹಾಕ್ತಾರ, ಇಲ್ಲೇ ಇದು ಮಾಡ್ತಾರ. ಏನು ರೋಡ್ ಮಾಡಿಸ್ತಾರ ಮಾಡಲ್ಲ ಗೊತ್ತಿಲ್ಲ ನನಗೆ. ರೋಡ್ ಆದ ಅಂತಾನೆ ಅನ್ಸಲ್ಲ ಇಲ್ಲಿ. ಏನೇನು ಅವನು ಈ ಆಕ್ರಿ ಹೊಲ್ಸ್ರಿ ಏನು. ಇಲ್ಲಿಷ್ಟೇ ಅಂತಲ್ಲ, ಹಿಂಗೆ ಭಾಳ ಕಡೆ ಅವ ನಮ್ಮ ಏರಿಯಾದಾಗ ರೋಡ್ಗಳಲ್ಲಿ ಈ ಥರ. ಅವನು ಇದೆ. ಇದು ಅಂತ ಕೇಳಕ್ಕೆ ಹೋಗ್ಬಾರ್ದು. ಇದು ದಾಟಷ್ಟಿಗೆ ಅವನು ಫುಲ್ ಮೈ ಬ್ಯಾನಿ ಬಂದಿರ್ತದೆ, ಹಂಗಾಗಿರ್ತದೆ. ಎತ್ತಿ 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 ಆಗ್ತದೆ ಫುಲ್ಲ. ಏನು ಕೆಲಸ ಮಾಡ್ತಾರೋ ಏನೋ. ನಮ್ಮದೇ ತಪ್ಪದ ಅನಿಸ್ತು ಓಟ್ ಹಾಕಿದ್ದು. ಇರಲಿ. ಮತ್ತು ನಮ್ಮ ಜನಕ್ಕೆ ಏನನ್ನ ನಾವು ಹೊಲ್ಸ. ಇಲ್ಲಿ ರಾತ್ರಿ ಎಲ್ಲ ಕಸ ಹಾಕ್ತಾರ, ಪಾಪ ಮುಂಜಾನೆ ಬಂದು ಒಯ್ತಾರ ಅವರು, ಮತ್ತೆ ರಾತ್ರಿ ಕಸ ಹಾಕ್ತಾರ. ಹೊಲ್ಸು ಬುದ್ಧಿ ಅನಿಸ್ತದ ನನಗೆ. ಬಿಡ್ಬೇಕ್ರಿ ಕಸ ಹಾಕೋದು, ಬಿಡ್ರಿ. ಅವನು ಅವನು ಒಯ್ದು ಅರ್ಥ ಆಗಲ್ಲ ಮಂದಿಗೆ. ಇಲ್ಲಂದ್ರೆ ಕೆಳಕ್ಕೆ ಹೋಗ್ಬಾರ್ದು, ಮನಿ ಕೆರೆ ಆಗಿರ್ತದೆ ಫುಲ್ ನೀರು ನಿಂತಿ ಈ ರೋಡ್ ಅಂತ್ರ. ಹಾಂ ಮ್ಯಾಮ್.
ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಹಾಕೊಂಡು 100 ರೂಪಾಯಿ ಪೆಟ್ರೋಲ್ ಹಾಕ್ಸ್ಬೇಕು ಗೈಸ್ ನಾವು. ಗೈಸ್, ಫೈನಲಿ ಲೊಕೇಶನ್ ರೀಚ್ ಆಗ್ತಾ ಇದ್ದೇನೆ. ನಮ್ಮ ಫ್ರೆಂಡ್ ಬಂದು ಆಲ್ರೆಡಿ ವೇಟ್ ಮಾಡ್ಲಕತ್ತಾನ ಜೊತೆ ಮಗ. ಇವಾಗ ಅಲ್ಲಿ ಟಿಫನ್ ಮಾಡಬೇಕು. ಗೈಸ್, ಇವಾಗ ಫುಲ್ ಟಿಫನ್ ಎಲ್ಲ ಆಯಿತು. ನೀರು ಕುಡಿಬೇಕು, ನೀರು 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 ನೀರು. ಸ್ಟುಡಿಯೋ ನೋಡ್ರಿ, ಡಬ್ಬಿಂಗ್ ಸ್ಟುಡಿಯೋ. ಯಾವುದೋ ಮೂವಿ ಅದಾವ, ವಿಕ್ರಮ್ ಬೇತಾಳ.
ನಿಮ್ಗೆ ಯಾವ್ದು ಬೇಕು ಹೇಳಿ ಬ್ರೋ, ಎಲ್ಲ ತರದ್ ಸಿಗುತ್ತೆ, ಚೀಪ್ ರೇಟಿಗೆ ಸಿಗುತ್ತೆ.
ಎಗ್ ರೈಸ್ ಕೊಡ್ತಿರ್ಬೇಕು. ಜಬರ್ದಸ್ತ್ ನಮ್ಮ ಕಡೆ ರೊಟ್ಟಿ ಊಟ, ಅಂಡ ಕರಿ. ಮತ್ತೆ ಎರಡು ತತ್ತಿ ಹೇಳಿದೆ ಎಕ್ಸ್ಟ್ರಾ. ಗಾಯ್ಸ್, ಶಿಸ್ತು ಊಟ ಆಯಿತು. ಊಟ ಮಾಡ್ಲಿಕ್ಕೆ ಕುಂತಿದ್ದೀವಿ. ನಮ್ಮ ಫ್ರೆಂಡ್ ಏನೋ ಕೆಲಸದ ಅಂತೇಳಿ ಒಳಗೆ ಹೋಗ ನಿಂದ್ರ ಪ್ರಸ್ತದಾಗ ಕೆಲಸ ಊಟ ಗೀಟ ಆಗ್ಯದ. ಫುಲ್ ನಿದ್ದೆ ಹೊಂಟದ. ಇವಾಗ ಹೋಗ್ಬೇಕು, ಕ್ಲಾಸಿಗೆ ಬೇರೆ ಹೋಗ್ಬೇಕು. ನಾ ಮನೆಗಿಲ್ಲ, ಕ್ಲಾಸಿಗೆ ಹೋಗ್ಬೇಕಲ್ಲ.
ಮತ್ತಾನ ಆ ಕೂಡ ಏನಂತ ಹೇಳಿ.
ಹ್ಞೂ ನಡೀತು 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 ಸಾಕಂತ ನಾವು ಮೇಲೆ ಮುದ್ದೆ ಮುದ್ದೆ ಆಗಕ್ಕೆ ಹೋಗ್ಬಾರ್ದು ಬೈ. ಅಯ್ಯೋ, ನಾಯಾಗ ನಡೆದಂಗ ಬಾರ. ಗಾಯ್ಸ್, ಫೈನಲಿ ಇವಾಗ ಮನೆಗೆ ಹೊಂಟೀನಿ. ಎಷ್ಟು ಮುಂಜಾನೆ 10:30ಗೆ ಮನೆಗೆ ಬಿಟ್ಟಿದ್ದು ನಾನು. ಈಗ ರಾತ್ರಿ 10:30 ಆಗ್ಯದ. ಡಬ್ಬಿಂಗ್ ಮುಗಿಸ್ಕೊಂಡು ಮತ್ತು ಸ್ವಲ್ಪ ಆಚೆ ಮೀಟಿಂಗ್ ಇತ್ತು ನಮ್ಮ ನಾಟಕದ. ಆ ನಾಟಕದ ಸ್ಪಾನ್ಸರ್ಶಿಪ್ ಬಗ್ಗೆ ಕೇಳೋದಿತ್ತು. ಅಲ್ಲೇ ಹೋಗಿ ಮುಗಿಸ್ಕೊಂಡು ಮತ್ತೆ ವಾಪಸ್ ನಮ್ಮ ನಾಟಕದ ತಂಡಕ್ಕೆ ಬಂದು ಅಲ್ಲಿ ರಿಹರ್ಸಲ್ ಮಾಡಿ ಸ್ವಲ್ಪ ಸೆಟ್ ಪ್ರಾಪರ್ಟಿ ವರ್ಕ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಹಾಂ, 10:30 ಆಗತ್ತೆ ಟೈಮ್. ಹೊಂಟಿನ ಮನೆಗೆ. ಮಳೆ ಬೇರೆ ಹೊಂಟಿತ್ತು, ಇವಾಗ ನಿಂತದ ಅಷ್ಟೇ. ಮುಂದೆ ಮಳೆ ಇರಲಿಲ್ಲ ಅಂದ್ರೆ ಸಾಕು ದೇವ್ರ ಅನ್ಕೋಬೇಕು. ತೊಯ್ಸ್ಕೊಂಡು ಹೋಗ್ಲಕ್ಕ ಆಗಲ್ರಿ. ಅವನು ಇದು ಮೊದ್ಲೇನು ನೆಗಡಿ, ಕೆಮ್ಮ, ಚಳಿ, ಆದ್ರೆ ಬೇರೆ ನಮ್ಮನ್ನ ಶೋ ಬೇರೆ ಹತ್ರ ಅದ. ಹುಷಾರ್ ತಪ್ಪಿದ್ದಾವಂದ್ರೆ ಶೋ ಎಲ್ಲ ಔಡ ಥೋಡ ಆಗ್ತದೆ. ಗೈಸ್, ಇವಾಗ ಡೈರೆಕ್ಟ್ ಫೈನಲಿ ಮನೆಗೆ ಹೋಗಿ ಸಿಗ್ತೀನಿ. ಬರ್ರಿ ಹೋಗುವ. ಫೈನಲಿ ಇವತ್ತು ಮನೆಗೆ ರೀಚ್ ಆಗೀನಿ. ಟೈಮ್ ಆಲ್ರೆಡಿ 10:30 11 ಆಕತ್ತದ. ಹೂವ ಭಾಳ ಲೇಟ್ ಆಯ್ತು ಇವತ್ತು ಮನೆಗೆ ಬರೋದು. ಡೈಲಿ ಇಷ್ಟೇ ಆಗ್ತದೆ ಬಿಡ್ರಿ. ನಮ್ಮಣ್ಣ ಕೀಲಿ ಹಾಕೊಂಡು ಹೋಗ್ಬಿಟ್ಟನ. ಇವಾಗ ನಮ್ಮ ಅಣ್ಣಗೆ ಕಾಲ್ ಮಾಡ್ಬೇಕು ನಾನು. ಅಲ್ಲ, ಎಲ್ಲಿದ್ದೀರಿ ಬೇ? ಇಲ್ಲೇ ಮನೆಗೆ ಬಂದಿದ್ದೆ. ಹಾಂ, ಸರಿ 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 ಸರಿ. ಹಾಂ ಗೈಸ್, ಫೈನಲಿ ಮನೆಗೆ ಬಂದೀನಿ. ಫ್ರೆಶ್ ಆಗಿನಿ ಇವಾಗ. ಫ್ರೆಶ್ ಆಗಿ ಸೀದಾ ಮಂಕೋಬೇಕು ಇವಾಗ. ಫುಲ್ ಟಯರ್ಡ್ ಆಗ್ಯದ. ಇರಲಿ, ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನೊಂದೇನಪ್ಪ ಅಂತಂದ್ರೆ, ನಾನು ಆ್ಯಕ್ಚುಲಿ ಡಬ್ಬಿಂಗ್ ಮಾಡೋದು ಅಂತೇಳಿ ಸ್ಟಾರ್ಟ್ ಮಾಡಿದ್ದು ವ್ಲಾಗ್. ಆದರೆ ಡಬ್ಬಿಂಗ್ ಮಾಡೋದು ತೋರ್ಸೋಕ್ಕಾಗಿಲ್ಲ. ಎಷ್ಟಾಗುತ್ತೆ ಅಷ್ಟೇ ತೋರ್ಸೋಕೆ ಟ್ರೈ ಮಾಡೀನಿ. ಯಾಕಂದರೆ ಒಂದು ಸಿನಿಮಾ ಅಂದ್ಮೇಲೆ ಭಾಳ ಪ್ರೈವಸಿ ಮೇಂಟೈನ್ ಮಾಡಿರ್ತಾರೆ ಅವರು, ರೊಕ್ಕ ಹಾಕಿ ಮಾಡಿರ್ತಾರಲ್ಲ. ಸುಮ್ಮನೆ ಅದೇನೋ ತೋರ್ಸೋದು ಬೇಡ ಅಂತಂದರು. ಮತ್ತು ಡಬ್ಬಿಂಗ್ ಹಾಲ್ ಸೈಲೆಂಟ್ ಇತ್ತು, ಅಲ್ಲೇನೋ ವ್ಲಾಗ್ ಮಾಡೋದಾಗಿಲ್ಲ ಡಬ್ಬಿಂಗ್ ಆಫೀಸು. ಹಾಂ, ಇರಲಿ. ಮತ್ತು ಮುಂದೆ ಯಾವಾಗಲಾದರೂ ನಮ್ದೊಂದು ಶಾರ್ಟ್ ಮೂವಿ ಮಾಡೋರಿದ್ದೀವಿ, ಅವಾಗ ಡಬ್ಬಿಂಗ್ ಹೆಂಗೆ ನಡೀತದೆ ಏನೆಲ್ಲ ತೋರಿಸ್ತೀನಿ. ಇಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್.